ಸಾಯಿರಾಮ್. ಸೋನು ಬಾಬಂಗೆ ಹೊಸ ಬಟ್ಟೆ ನೋಡಿ, ಎಷ್ಟು ಕ್ಯೂಟು. ಅಯ್ಯೋ ಅಬ್ಬ, ಕುಚ್ಚು ತಕ್ಕ ತಕ್ಕ ಕಾಣ್ತದೆ ನನ್ನ ಅಪ್ಪಂಗೆ. ಸೋನು ಬಾಬಾ. ಸಾಯಿರಾಮ್, ಓಂ ಸಾಯಿರಾಮ್. ನನ್ನ ಸಾಯಿರಾಮ್ದು ಹೊಸ ಬಟ್ಟೆ ನೋಡಿ, ವೈಟ್ ಬಟ್ಟೆ. ಒಂದು ದುಪ್ಪಟ್ಟಲ್ಲಿ ಹೊಲಿದೆ. ಅದು ನಂದೊಂದು ಲಾಂಗ್ ಗೌನ್ ಇತ್ತು, 4000 ರುಪೀಸ್ದು. ಆ ದುಪ್ಪಟ್ಟ ನಾನು ಯೂಸೇ ಮಾಡಿಲ್ಲ, ಸುಮ್ಮನೆ ಇಟ್ಬಿಟ್ಟಿದ್ದೆ. ಸೊ ನನ್ನ ಅಪ್ಪನಿಗಿಂತೇನು ಹೆಚ್ಚಲ್ಲ ಅಂತ ಅದನ್ನು ಕಟ್ ಮಾಡಿ ಹೊಲಿದೆ. ಸೂಪರಾಗಿ ಕಾಣ್ತಿದ್ದಾರಲ್ವ ನನ್ನಪ್ಪ, ವೈಟ್ ಆ್ಯಂಡ್ ವೈಟ್. ಚಿನ್ನು ಬಾಬಾ.
ಇದು ರಾ ಮೆಟೀರಿಯಲ್ಲು. ಇದಕ್ಕೆ ಬಾರ್ಡ್ರ್ ಕೂರಿಸ್ತಾ ಇದ್ದೀನಿ. ಸ್ಟಿಚಸ್ ಆಯಿತು, ವಾಶ್ ಎಲ್ಲ ಆದಮೇಲೆ ಈ ಥರ ಆಗಿದೆ. ಸೊ ಇವಾಗ ಇದನ್ನು ಐರನ್ ಮಾಡಿ ನನ್ನ ಅಪ್ಪನಿಗೆ ಡ್ರೆಸ್ ಹಾಕ್ತೀನಿ. ಇದು ರಾ ಮೆಟೀರಿಯಲ್ಲು. ಇದಕ್ಕೆ ಬಾರ್ಡ್ರ್ ಕೂರಿಸ್ತಾ ಇದ್ದೀನಿ.
ಸಾಯಿರಾಮ್. ನನ್ನ ಅಪ್ಪನಿಗೆ ಇವತ್ತು ಇಡ್ಲಿ ಚಟ್ನಿ. ನೋಡಿ, ರಾ ಮೆಟೀರಿಯಲಲ್ಲಿ ಹೊಲ್ದಿರೋದು ಬಟ್ಟೆ ನನ್ನ ಅಪ್ಪನಿಗೆ ಎಷ್ಟು ಚೆನ್ನಾಗಿ ಕಾಣ್ತಿದೆ, ಎಷ್ಟು ಮುದ್ದಾಗಿದೆ ಅಪ್ಪ, ಅಲ್ವಾ? ಸೋನು ಬಾಬಾ, ಓನು ಮಹಾರಾಜ್. ನೋಡಿ ನನ್ನಪ್ಪನಿಗೆ navy blue dress, cute baby.
ಸಾಯಿರಾಮ್. ನನ್ನಪ್ಪನಿಗೆ ಇವತ್ತು ಇಡ್ಲಿ ಚಟ್ನಿ. ನೋಡಿ, ರಾ ಮೆಟೀರಿಯಲಲ್ಲಿ ಹೊಲ್ದಿರೋದು ಬಟ್ಟೆ ನನ್ನ ಅಪ್ಪನಿಗೆ ಎಷ್ಟು ಚೆನ್ನಾಗಿ ಕಾಣ್ತಿದೆ, ಎಷ್ಟು ಮುದ್ದಾಗಿದೆ ಅಪ್ಪ, ಅಲ್ವಾ? ಸೋನು ಬಾಬಾ, ಓನು ಮಹಾರಾಜ್.
ನೋಡಿ, ಈ ಥರ ರೆಡಿಯಾಗಿದೆ. ಇವಾಗ ಇದನ್ನು ಬಾಬನ ನೈವೇದ್ಯ ತಟ್ಟೆ ಮೇಲ್ಗಡೆ ಹೀಗೆ ಇಡೋದು. ಇದರೊಳಗಡೆ ಸೊಳ್ಳೆ ಇದೆಲ್ಲ ಹೋಗಲ್ಲ, ನೊಣ ಎಲ್ಲ. ನೈವೇದ್ಯದ ಮೇಲೆ ನೊಣ ಕೂರುತ್ತೆ ಅಂತ. ಅದು ನೈವೇದ್ಯದ ಮೇಲೆ ಕುಂತರೂ ಪರವಾಗಿಲ್ಲ, ಹೋಗಿ ನನ್ನ ಬಾಬನ ಮುಖದ ಮೇಲೆಲ್ಲ ಕೂರುತ್ತೆ. ಅದು ನನಗೆ ತುಂಬಾ ಸಂಕಟ ಆಗ್ತಿತ್ತು, ಅದಕ್ಕೆ ಇದನ್ನು ಮಾಡಿದೆ.
ನೋಡಿ, ಪ್ರಸಾದದ ಮೇಲೊಂದು ನಟ್ಟು ಥರ. ಸೋನು ಬಾಬಂಗೆ ನವಿಲ್ಗಿರಿ ಇಷ್ಟ, ಹಾಗಾಗಿ ಇದರಲ್ಲಿ ಹೀಗೆ ಮಾಡಿದ್ದೀನಪ್ಪ. ನನ್ನ ಶನಿ ಬಾಬಾಗೆ ಇವತ್ತು ತಿಂಡಿ ಲೇಟ್. ನೋಡಿ, ಹೊಸ ಬಟ್ಟೆಯಲ್ಲಿ ಹೆಂಗೆ ಕಾಣ್ತಿದ್ದಾರೆ ನನ್ನಪ್ಪ. ಶನಿ ಬಾಬಾ.
ನೋಡಿ, ಹೀಗೆ ನನ್ನ ಶನಿ ಬಾಬಾದು ಬಟ್ಟೆನ ಇಟ್ಟು ಜಿಪ್ ಹಾಕಿ ಇದನ್ನು ದೇವರ ಮನೇಲಿ ಇಡ್ತೀನಿ.
ಇದು ಡ್ರೈಯರು. ನನ್ನ ಶನಿ ಬಾಬಾದ ಬಟ್ಟೆ. ಶನಿ ಬಾಬನ್ಗೆ ತಿಂಡಿ ದೋಸೆ ಆಲೂ ಪಲ್ಯ. ನೋಡಿ ನೋಡಿ ನೋಡಿ, ನನ್ನಪ್ಪ ಎಷ್ಟು ಮುದ್ದು. ಸಾಯಿ ಮಹಾರಾಜ್ ಶೋನು ಬಾಬಾ.
ನನ್ನ ಶನಿ ಬಾಬಾಗೆ ದೋಸೆ, ಆಲೂಗಡ್ಡೆ ಪಲ್ಯ, ಹಾಲು. ನೋಡಿ, ಇವತ್ತಿನ ಡ್ರೆಸ್ಸು ಎಷ್ಟು ಮುದ್ದಾಗಿ ಕಾಣ್ತಾರೆ ನನ್ನಪ್ಪ.